ಹರಿಹರ ನಗರಸಭೆ ಅಧ್ಯಕ್ಷರಾದ ಕವಿತಾ ಮಾರುತಿ ಬೇಡರು ಹಾಗೂ ಉಪಾಧ್ಯಕ್ಷರಾದ ಜಂಬಣ್ಣ ಹಾಗೂ ಪೌರಾಯುಕ್ತರಾದ ಸುಬ್ರಹ್ಮಣ್ಯ ಪಿ ಶೆಟ್ಟಿ ಹಾಗೂ ಎಇಇ ಸಮ್ಮುಖದಲ್ಲಿ ವೇಳಾಪಟ್ಟಿಯ ಪ್ರಕಾರ 2024-25ನೇ ಸಾಲಿನ ಜಿಲ್ಲಾ ವಿಶೇಷ ಚೇತನರು ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ದಾವಣಗೆರೆ ಹಾಗೂ ನಗರಸಭೆ ಕಾರ್ಯಾಲಯ ಹರಿಹರ ಇವರ ನೇತೃತ್ವದಲ್ಲಿ ವಿಶೇಷ ಚೇತನರು ಸಮನ್ವಯ ಸಭೆ ನಡೆಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕವಿತಾ ಮಾರುತಿ ಬೇಡರವರು ವಹಿಸಿಕೊಂಡಿದ್ರು. ಕಾರ್ಯಕ್ರಮದಲ್ಲಿ ಅಧಿಕ ಸಂಖ್ಯೆಯಲ್ಲಿ ವಿಶೇಷ ಚೇತನರು ಆಗಮಿಸಿದ್ರು. ಈ ಸಭೆಯಲ್ಲಿ ವಿಶೇಷ ಚೇತನರಿಗೆ ಭಾರತ ಸರ್ಕಾರದಿಂದ ಸಿಗುವ ವಿಶೇಷ ಸವಲತ್ತುಗಳನ್ನು ಪಡೆದುಕೊಳ್ಳಲು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಿಗುವ ವಿಶೇಷ ಸವಲತ್ತುಗಳನ್ನು ಪಡೆಯಲು ತಿಳಿಸಲಾಯಿತು. ವಿಕಲಾಂಗ ಚೇತನರನ್ನ ಮದುವೆ ಮಾಡಿಕೊಂಡರೆ 50,000 ರೂಪಾಯಿ ಸಹಾಯಧನ ಸಿಗುವ ಬಗ್ಗೆ ಹಾಗೂ ಬಸ್ ಪಾಸ್ ಪಡೆದುಕೊಳ್ಳುವ ಬಗ್ಗೆ ಮಾಹಿತಿ ನೀಡಲಾಯಿತು. ನಗರಸಭೆಯಿಂದ ಕೆಲವು ವಿಶೇಷ ಸವಲತ್ತುಗಳು ಸಿಗುತ್ತವೆ. ಅವುಗಳನ್ನ ನಾವು ತಮಗೆ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ತೇವೆ. ತಾವು ಸಹ ಸಂಬಂಧಪಟ್ಟ ಅರ್ಜಿ ನೋಂದಣಿಗಳನ್ನು ಸಲ್ಲಿಸಿ ಸಿಗಬೇಕಾದ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು ಅಂತ ತಿಳಿಸಲಾಯಿತು. ವರದಿ SM Zakir, AB news Kannada, Harihara.
ಪಡ್ಕೊಂಡ್ರೇನೂ ಇರಬಹುದು. ಸಾಕಷ್ಟು ಜನ ನಿಮಗೆ ಅವಶ್ಯಕತೆ ಇದೆ. ಯಾರಿಗಾದ್ರೂ ಓಡಾಡ್ಲಿಕ್ಕಾಗಿಲ್ಲ, ನಾನು ಮೊದಲೇ ಹೇಳಿದೆ, ಕಣ್ ಕಾಣದೇ ಇರೋರಿಗೆ ಬಿಡಿ ಕೋಲಿನ ಒಂದು ಅವಶ್ಯಕತೆ ಇರುತ್ತೆ ಅಲ್ವಾ, ಕಮೋಡ್ನ ಒಂದು ಅವಶ್ಯಕತೆ ಇರುತ್ತೆ. ಅವರಿಗೆ ಎದ್ದು ಕುತ್ಕೊಂಡು ಆಗೋದಿಲ್ಲ. ಆ ರೀತಿ ಇರೋರಿಗೆ ಅದನ್ನು ಕೂಡ ಕೊಡ್ತೀವಿ. ನಮ್ಮ CRC ಇದೆ, ನಮ್ಮ DDW office ಇದೆ. ಜೊತೆಗೆ ಈ 5% ಅಮೌಂಟ್ ಅಲ್ಲಿ ಸ್ಥಳೀಯ ಸರ್ಕಾರ ಏನಿರುತ್ತಲ್ಲ ನಗರಸಭೆಯಲ್ಲಿ ಇರುತ್ತೆ. ಇಲ್ಲೇನಪ್ಪಾ ಅಂತಂದ್ರೆ ಅರ್ಬನ್ ಮಟ್ಟದಲ್ಲಿ ನಗರಸಭೆಗೆ ಸಂಬಂಧಿಸಿದಂತೆ, ನಗರಕ್ಕೆ ಸಂಬಂಧಿಸಿದಂತೆ ಕುತ್ಕೊಳ್ಳಿ ಮೇಡಮ್, 4 ಜನ ಇದ್ದಾರೆ ಇಲ್ಲಿ ನಗರಸಭೆ. ದಯವಿಟ್ಟು ಮಾಡಿಸ್ಕೊಳ್ಳಿ. ನಾವೇನಾದ್ರೂ CEO ಮೊನ್ನೆ ಕೂಡ ಹೇಳ್ತಾ ಇದ್ರು ಜಿಲ್ಲಾ ಪಂಚಾಯತ್ ಅಲ್ಲಿ, ನಿಮ್ಗೆ ಏನಾದ್ರೂ ಸೌಲಭ್ಯ ಕೊಡ್ಬೇಕು ಅಂದ್ರೆ ಒಬ್ಬರಿಗೆ ಇಂಡಿವಿಜುವಲ್ ಆಗಿ ಕೊಡೋದಕ್ಕೆ ಬರೋದಿಲ್ಲ. ವ್ಯಕ್ತಿ ತನ್ನ ಅಂಗವಿಕಲತೆಯನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹಾಸ್ಪಿಟಲೈಸರ್ ಆಗಿರ್ತಾನಲ್ವಾ, ಆಸ್ಪತ್ರೆಗೆ ಸೇರಿರ್ತಾನಲ್ಲ, ಇದಕ್ಕೋಸ್ಕರನೇ ಸುಮ್ನೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿ ಸೇರ್ಕೊಳ್ಳೋದಲ್ಲ, ಇರುವಂತಹ ಅಂಗವಿಕಲತೆಯನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಶಸ್ತ್ರಚಿಕಿತ್ಸೆಗೆ ಏನಾದ್ರೂ ಆ ವ್ಯಕ್ತಿ ಒಳಗಾದ ಅಂದ್ರೆ ಅದು ಎಷ್ಟು ಖರ್ಚಾಗಿರುತ್ತೋ ಆ ಹಣದ ಎಲ್ಲ ಒಂದು ರಶೀದಿಗಳನ್ನ ಇಟ್ಕೊಂಡು ಸಬ್ಮಿಟ್ ಮಾಡಿದ್ರೆ ಅದಕ್ಕೂ ಕೂಡ ಅಮೌಂಟ್ ಅನ್ನ ರೀಪೇ ಮಾಡುವಂತಹ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಇನ್ನು ವಿವಾಹ ಪ್ರೋತ್ಸಾಹಧನ ಅಂತ ಹೇಳಿ ಕೊಡ್ತೀವಿ. ಇದನ್ನ ನಮ್ಮ ಇಲಾಖೆಯಿಂದ ಮಾತ್ರನೇ ಕೊಡೋದು. DDW ಅಂತ ಹೇಳಿ ಕರಿತೀವಿ, ಡಿಸ್ಟ್ರಿಕ್ಟ್ ಡಿಸಬಲ್ಡ್ ವೆಲ್ಫೇರ್ ಆಫೀಸ್ ಅಂತ ಹೇಳ್ಬಿಟ್ಟು, ಗೊತ್ತಾಯ್ತಾ? ಜಿಲ್ಲಾ ಅಂಗವಿಕಲರ ಕಲ್ಯಾಣ ಇಲಾಖೆ ವತಿಯಿಂದ ಪ್ರತಿಯೊಬ್ಬ ಅಂಗವಿಕಲ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯನ್ನ
ಉದ್ಯೋಗ ಕಲ್ಪಿಸೋಣಕ್ಕೆ ಪ್ರತಿ ವರ್ಷ ಒಂದ್ಸತಿ ಸರ್ಕಾರ ಟಾರ್ಗೆಟ್ ಇಷ್ಟು ಅಂತ ಫಿಕ್ಸ್ ಮಾಡುತ್ತೆ. 5% ಅಲ್ಲ, 45-50 ಗುರಿ ಬಂದರೆ ಅದರೊಳಗೆ ಅಂಗವಿಕಲರಿಗೆ 5% ಅಂತ. ಯಾರಾದರೂ ಅಂಗವಿಕಲರಿದ್ರೆ ನೀವು ಸ್ವಯಂ ಉದ್ಯೋಗ ಮಾಡ್ತೀರಿ ಅಂದರೆ ಅಂಗಡಿ, ಹೋಟ್ಲು, ಎಲೆ ವ್ಯಾಪಾರ ಅಂತ ನೀವು ಕುತ್ಕೊಂಡು ವ್ಯವಹಾರ ಮಾಡೋ ಅಂಥದಕ್ಕೆ ಸಾಲ ಪಡಿಬೋದು. ಅದು 2 ಲಕ್ಷವರೆಗೆ ಇರುತ್ತೆ. ಆಮೇಲೆ ತರಬೇತಿ ಕಾರ್ಯಕ್ರಮ ಅಂತ ಇರುತ್ತೆ. ತರಬೇತಿ ಕಾರ್ಯಕ್ರಮದಲ್ಲಿ
ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದ ಕವಿತಾ ಮಾರುತಿ ಬೇಡ್ರವರು, ಮತ್ತು ಮೇಡಮ್ನವರೇ, AW ಅವರೇ, ಮತ್ತು ಇಲ್ಲಿ ಬಂದಿರತಕ್ಕಂಥ ವಿಕಲಚೇತನ ಬಂಧುಗಳು, ಇವತ್ತಿನ ದಿವಸ ನಿಮಗೆ ಮೇಡಮ್ ಅವರು ಸವಿಸ್ತಾರವಾಗಿ ಭಾಳ ಚೆನ್ನಾಗಿ ನಿಮಗೆ ತಿಳುವಳಿಕೆ ಹೇಳಿದಾರಂತ ನನ್ನ ಭಾವನೆ. ಅದನ್ನು ಸ್ವೀಕಾರ ಮಾಡಿದರೂ ಎಷ್ಟು ಮಟ್ಟಿಗೆ ಯೂಸ್ ಮಾಡ್ಕೊಂತೀರ ಅನ್ನೋದು ನಿಮ್ಮ ನಿಮ್ಮ ಭಾವನೆ ಬಿಟ್ಟಿದ್ದು. ಇಲ್ಲಿ ನಾಲ್ವರು ಏನಿದಾರಲ್ಲ ಇವರು, ಏ ಗುರು, ನೀವು ಯಾವತ್ತೂ ಕಾಣಲ್ಲ, ನೀವು ಇಲ್ಲಿ ಎಂದೋ ಎಂದೋ ಒಂದು ದಿವಸ ಕಾಣ್ತಾ ಇದ್ದೀರ. ಇವತ್ತೆಲ್ಲರಿಗೂ ಗೊತ್ತಾಗಿದೆ, ನೀವು ಇಲ್ಲಿ ಇರ್ರಿ.
25ನೇ ಸಾಲಿನ ವಿಶೇಷ ಚೇತನರ ಸಮನ್ವಯ ಸಭೆಗೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂತಹ ಉಪಾಧ್ಯಕ್ಷರೇ ಹಾಗೂ ಶಶಿಕಲಾ ಮೇಡಮ್ ಅವರೇ ಮತ್ತು AW ಅವರೇ ಹಾಗೂ ನಗರಸಭೆಯ ಅಧಿಕಾರಿಗಳೇ ಮತ್ತು ವಿಶೇಷ ಚೇತನರು, ಇವತ್ತಿನ ದಿವಸ ಈ ಸಭೆ ಕರೀಲಿಕ್ಕೆ ಉದ್ದೇಶ ಏನಪ್ಪಾ ಅಂತ, ನಿಮ್ದು ಉದ್ದೇಶ ಇದು ಒಂದು ಸಭೆ ನಿಮ್ಮನ್ನ ಆಕರ್ಷಣೆ ಮಾಡುತ್ತೆ. ಆಕರ್ಷಣೆಯಲ್ಲಿ ವಿಕಲಚೇತನರು ಅನ್ನೋದಕ್ಕಿಂತ ವಿಶೇಷ ಚೇತನರು. ನಾವು ಇವತ್ತು ನಿಮ್ಮನ್ನ ಕರೆದಿದ್ದೀವಿ ಅಂದ್ರೆ ನಿಮ್ಮನ್ನ ಸ್ವಾಗತವನ್ನ ಮಾಡ್ಬೇಕು ನಾವು. ಯಾಕಂದ್ರೆ ನಿಮಗೆ ಆದಂತ ಒಂದು ದಿನವನ್ನೇ ಹೇಳಿದ್ದಾರೆ ಮೇಡಮ್ ಅವರು. ಅದಕ್ಕೋಸ್ಕರ ಯಾಕೆ ನಿಮಗೆ ಅಧಿಕಾರಿಗಳಿಗೆ ನಾವು ಹೇಳಿದ್ದು ಅಂದ್ರೆ, ತಾಯಿಯಾದವಳು ಮಗುವನ್ನ ವೇಳೆಗೆ ಸರಿಯಾಗಿ ಟೈಮ್ ಟು ಟೈಮ್ ಏನು ನಾವು ಆಹಾರ ಇರ್ಬೋದು, ನೀರು.